ಸಿಟಿ ಓಯ್ ಚಟ್ಟು ತೆಗಿಯಕ್ಕೆ ಬಿಡ್ತಾ ಇಲ್ಲ ಅವಳು.
ಸಿಕ್ಕಾಪಟ್ಟೆ ಓಡಾಡಿ ಓಡಾಡಿ ಇವಾಗ ಅಮ್ಮನ ಧ್ವನಿನೇ ಬಿದ್ದೋಗೈತೆ. ಅಣ್ಣ ತಂಗಿ ನೋಡಿದ್ರೆ ನಾವು ಒಂದೇ ಸತಿ ಹಗ್ ಮಾಡ್ಕೊಂಡ್ಬಿಟ್ರು ಗುರು, ಸಖತ್ತಾಗಿತ್ತು ಮೂಮೆಂಟು. ನಾನು ಮಲ್ಕೊಂಡಿದ್ದೆ ಸಣ್ಣ. ಅಯ್ಯೋ, ನೀನ್ ಎದ್ರ ತರ ಅಂತಿದ್ದಲ್ಲ ಇಷ್ಟೋ ತನಕ, ಅವಳು ನೀನು ಖುಷಿ ಪಡ್ತಾಳೆ. ಈಗ ಜಸ್ಟ್ ಎದ್ದ ಮಾಡು.
ಇವನೇನಮ್ಮ ಇಷ್ಟು ವೀಕ್ ಆಗಿದ್ದಾನೆ.
ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ.
ನಲ್ಲಿ ನೋಡಿ ವ್ಲಾಗ್ ಯಾರು ನಡೀತಿದೆ ಅಂತ ಅವ್ರದ್ದು ನೋಡ್ತಾ ಕೂತಿದೀವಿ, ಸಮೀರ್ ಬ್ರೋದು. Hello boys and girls, this is Ravi. Welcome back to this channel. I hope ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೊಂತೀನಿ. ಆಫ್ಟರ್ ಲಾಂಗ್ ಟೈಮ್, ತುಂಬ ದಿನ ಆದಮೇಲೆ ಇವತ್ತು ವ್ಲಾಗ್ ಬರ್ತಿದ್ದೆ. ಅದು ಒಂದು ಬೇರೆ ಮನೇಲಿ ಅಂತ ಕಾಣಿಸ್ತಿದ್ಯಾ? ಬ್ಯಾಕ್ಗ್ರೌಂಡ್ ನೋಡಿ ಆಲ್ರೆಡಿ ಗೊತ್ತಾಗಿರ್ಬೋದು ನಿಮಗೆ. ಹೌದು, ಬೆಂಗಳೂರಲ್ಲಿ ನಾವು ಹೊಸ ಮನೆ ಮಾಡಿದ್ದೀವಿ. ಎಲ್ಲ ಫ್ಯಾಮಿಲಿ ಒಟ್ಟಿಗೆ ಒಂದು ಕಡೆ ಇರೋಣ ಅಂತ. ಇಷ್ಟು ದಿನ ಒಬ್ಬೊಬ್ಬರು ಒಂದೊಂದು ಕಡೆ ಇರ್ತಿದ್ವಿ. ಸೊ ಸಾಕಾಗ್ಬಿಟ್ಟಿದೆ. ಆ್ಯಂಡ್ ನನ್ನ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗಿರೋದಕ್ಕೆ ಮನೆ ಮಾಡಬೇಕಾಯ್ತು. ಫುಡ್ ಔಟ್ಸೈಡ್ ನಾನು ಫುಡ್ ತಿಂದು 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 ರೀಸೆಂಟಾಗಿ ತುಂಬ ಸೀರಿಯಸ್ ಆಗಿಬಿಟ್ಟಿದ್ದೆ ನಾನು. ಹುಷಾರಿಲ್ದಂಗಾಗಿ ಒಂದು 10 ಡೇಸ್ ಹಾಸ್ಪಿಟ್ಲಿಗೆ ಹೋಗಿ, ಸೊ ಹೀಗಾಗಿ ಮನೆ ಮಾಡಬೇಕಾಯ್ತು. ಯಾಕಂದರೆ ಹೆಲ್ತಿ ಫುಡ್ ತಿನ್ಬೇಕಂತೇಳಿ. ಸೊ ಮಾಡಿದ್ದೀವಿ. ಇಲ್ಲಿ ಇವಾಗ ಪ್ರೆಸೆಂಟು ನನ್ನ ತಮ್ಮ ಫೋನ್ ಬರ್ತೈತಿ. ನನ್ನ ತಮ್ಮ, ನಮ್ಮ ಅಕ್ಕ, ನಮ್ಮ ಪಾಪಿ, ಇಷ್ಟು ಜನ ಮತ್ತು ನಾನು, 4 ಜನ ನಾವು ಇದ್ದೀವಿ. ಇನ್ನು ನಮ್ಮಮ್ಮ ಇವತ್ತು ಬರ್ತಾ ಇದ್ದಾರೆ, ಮತ್ತು ನಮ್ಮ ಉದಯಿ, ನಮ್ಮ ಭಾವ I guess 2ನೇ ತಾರೀಕು ಬರ್ತಾರೆ. ಸೊ ನಮ್ಮ ಅಕ್ಕ ಇಲ್ಲಿ ನಿಂತವಳೆ ನೋಡಿ ಆಚೆ. ಹಾಯ್ ಮಾಡಿ ಸಿಟಿಮಾ, ಹಾಯ್ ಹಾಯ್.
ಹಾಯ್ ಮಾಡ್ತೀನಿ, ಹಾಯ್ ಮಾಡು.
ಕನಕಪುರದಲ್ಲಿದ್ದರು, ಇವಾಗ ಇಲ್ಲಿಗೆ ಬಂದಿದ್ದಾರೆ. ನಿನ್ನೆ ಇನ್ನು ಎಲ್ಲ ಐಟಮ್ ತಗೊಂಬಂದಿರೋದು. ಇಲ್ಲಿ ನೋಡಿ, ಇಷ್ಟು ಐಟಮ್ ಇಲ್ಲಿ ಹಾಕಿದ್ದಾರೆ. ಇದು ಕಿಚನ್, ಇಷ್ಟು ಐಟಮ್ ಇಲ್ಲಿದೆ. ಇಲ್ಲಿ ಫ್ರಿಜ್ಜು ಆ್ಯಕ್ಚುಲಿ ಅಲ್ಲಿ ಇಡಬೇಕು. ಒಂದು ಸ್ವಲ್ಪ ವೈರ್ ಚಿಕ್ಕದಾಗ್ತಿದೆ. ಆ್ಯಂಡ್ ಐಟಮ್ಗಳು ಹಂಗಂಗೆ ತಂದು ಹಂಗಂಗೆ ಬಿಸಾಕಿದ್ದೀವಿ. ಇವತ್ತು ಬೆಳಿಗ್ಗೆ ನವೀನ್ ಬ್ರೋ ಬಂದ್ಬಿಟ್ಟು TV ಕೂರಿಸಿದ್ದಾರೆ. ಇನ್ನು ಬೇಜಾನ್ ಕೆಲಸ ಐತೆ. ಎಲ್ಲೇ ಆದ್ರೂ ಅಷ್ಟೇ. ನಿನ್ನೆ ಏನು ಬಂದಿರೋದಲ್ವಾ, ಸೊ ಇನ್ನು ತುಂಬ ಕೆಲಸ ಇದೆ. ಇಲ್ಲಿ ಕರ್ಟನ್ ಹಾಕಬೇಕು, ತರಬೇಕಿನ್ನು ತುಂಬ ಏನೇನು ಐಟಮ್ಗಳು ತರಬೇಕು, ಅವನ್ನೆಲ್ಲ ತರ ನಾವು ಒನ್ ಬೈ ಒನ್ನು. ಬಟ್ ಇವಾಗ ಸದ್ಯಕ್ಕೆ ನಮ್ಮ ಉದಯಗೆ ಸ್ಕೂಲ್ ನೋಡೋಕೆ ಹೋಗ್ತಾ ಇದ್ದೀವಿ. ಅವನಿಗೆ ಇವಾಗ ಸ್ಕೂಲಿಗೆ ಸೇರಿಸ್ಬೇಕು, ಟೈಮ್ ಆಗೋಗಿದೆ ಅಲ್ವಾ. ಇನ್ನೇನು ಸ್ವಲ್ಪ ದಿನದಲ್ಲಿ ಸ್ಕೂಲೇ ಓಪನ್ ಆಗ್ಬಿಡುತ್ತೆ. ಸೊ ಹಂಗಾಗಿ ಇವಾಗ ಸ್ಕೂಲ್ ನೋಡಬೇಕು ಹೋಗಿ. ಆ್ಯಂಡ್ ನಮ್ಮಮ್ಮ, ನಮ್ಮ ಉದಯ್ ಇವತ್ತು ಮಧ್ಯಾಹ್ನ ಬರ್ತಾ ಇದ್ದಾರೆ. ಬೆಳಗ್ಗೆ ಆಲ್ರೆಡಿ 9 ಗಂಟೆ ಹತ್ತಿದ್ದಾರೆ, ಬರ್ತಾ ಇದ್ದಾರೆ. ಅವ್ರನ್ನ ಯಶವಂತಪುರ ಹೋಗಿ ಪಿಕ್ ಮಾಡ್ಕೊಂಬರ್ಬೇಕು. ಈಗ ಸದ್ಯಕ್ಕೆ ಉದಯ್ಗೆ ಸ್ಕೂಲ್ ನೋಡೋಕೆ ಹೋಗೋಣ. ನನ್ನ ತಮ್ಮ KTM ಎತ್ಕೊಂಡು ಹೋಗ್ಬಿಟ್ಟಿದ್ದಾನೆ. ಇವಾಗ ಸ್ಪ್ಲೆಂಡರೇ. ಬೆಳಗ್ಗೆ ಎಲ್ಲೂ ಹೋಗಲ್ಲ ಅಂದೊಂದು ಪುಣ್ಯಾತ್ಮ. ನಿನ್ನೆ ರಾತ್ರಿ ಕೇಳಿದೆ ಎಲ್ಲಿ ಹೋಗ್ತೀಯ ಅಂತಂದು, ಎಲ್ಲೂ ಹೋಗಲ್ಲ ಅಂದ. ನೋಡಿದ್ರೆ ಬೆಳಗ್ಗೆ ಎದ್ದು ಅವನೇ ಗಾಡಿ ಬಾಡಿ ಹೆಲ್ಮೆಟ್ ಎತ್ಕೊಂಡು ಜೂಟಾಗ್ಬಿಟ್ಟವನೆ. ಇವಾಗ ಸ್ಪ್ಲೆಂಡರ್ ಇದೆ, ತೊಂದರೆ ಇಲ್ಲ. ಒಂದು ಬೈಕ್ ಇದೆ, ಒಂದು ಬೈಕ್ ಹೋದ್ರೆ ಏನಂತ ಇನ್ನೊಂದು ಬೈಕ್ ಇದೆ. ಸೊ ಅದನ್ನು ತಗೊಂಡು ಹೋಗಿ ಸ್ಕೂಲ್ ನೋಡ್ಕೊಂಬರೋಣ. Let's go. And ಇನ್ಮೇಲೆ ಫ್ಯಾಮಿಲಿ ಜೊತೆ ವ್ಲಾಗ್ ಬರುತ್ತೆ. ನಿಮಗೆ ಯಾವ ಥರ ಬೇಕು, ಈ ಥರ ಬೇಕು, ಆ ಥರ ಬೇಕು ಅನ್ನೋದಿತ್ತು ಅಂದರೆ ಯಾವುದೇ ಇದ್ರೂ ಒಂದು ಕಮೆಂಟ್ ಹಾಕಿ. ನೆಕ್ಸ್ಟ್ ಟೈಮ್ ನಾನು ಅದನ್ನೇ ಟ್ರೈ ಮಾಡ್ತೀನಿ. Let's go guys. ಪಾಪಿ ಫಸ್ಟ್ ಟೈಮ್ ಲಿಫ್ಟಲ್ಲಿ ಕೂತವಳೆ, ನಿಂತಿದ್ದಾಳೆ. ಹೆಂಗ್ ಆಡ್ತಾಳೆ ನೋಡಿ ಇವಾಗ.
ನಾನು ಹೆದರ್ಕೊಂಡ್ಬಿಟ್ಟೆ.
ನೀನ್ ಹೆದರ್ತಿದ್ಯಾ?
ಅಯ್ಯಯ್ಯೋ ಅಯ್ಯೋ, ನೀನ್ ಎದುರ್ತಾಳ ಅಂತಿದ್ದಲ್ಲ ಇಷ್ಟೋ ತನಕ, ಅವಳು ನೀನು ಖುಷಿ ಪಡ್ತಾವಳೆ.
ಖುಷಿ ಪಡ್ತಾಳೆ, ಯಾರಿಗೊತ್ತು.
ಸಾಕಮ್ಮ ಸಾಕು, ಕೈ ನೋವು ಬರುತ್ತೆ.
ಸಾಕು, ಇವಾಗ ಹೋಗುವಾಗ ಆ ಕಡೆ ಇಳಿವಾಗ.
ಅಯ್ಯಯ್ಯೋ ಬಿಡು ಬಿಡು ಬಿಡು, ಓಡ್ಲಿ ಬಿಡು.
ಅಯ್ಯಪ್ಪ,
ಅವಳು ಎದ್ರಲ್ಲ ನೀನೇ ಎದುರ್ತೀಯ. ಆರಾಮ ಕೈ ಚಪ್ಪಾಳೆ ತಡ್ತಾವಳೆ ಅವಳು. ಎಕ್ಸ್ಪೀರಿಯನ್ಸ್ ಇಲ್ಲ, ಯಾವಾಗೂ ಲಿಫ್ಟಲ್ಲೆಲ್ಲ ಹತ್ತಿ ಇಳಿದು ಫುಲ್ಲು ಅಕ್ಕ ಸೈಕಾಗ್ಬಿಟ್ಟವಳೆ. ಪಾಪಿ ಎದುರ್ತಾಳೆ ಅನ್ಕೊಂಡ್ರೆ ಇವಳಿನ ಹ್ಯಾಪಿಯಾಗಿ ಖುಷಿ ಪಡ್ತಾಳೆ. ಏನ್ ಸಿಟಿಮಾ?
ಇವಾಗ ಇವಾಗ ಇರೋದು, ಇವಾಗ ಇಳಿಬೇಕಂತ.
ಅಲೋಡ್ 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 ಅಲೋಡು, ಏನಾಗೈತೆ ಇವಳಿಗೆ ಹಿಂಗ್ ಕಿರಿಸ್ತಾಳೆ?
ಅಲ್ಲೋಡ್ಪ
ಹಾ ನುಗ್ಗು ಹೋಗ್ ಸಿಟಿಮಾ.
ಚಿನ್ನಿ, ತಡಿ, ಓಪನ್ ಆಗ್ಲಿ. ಹೋಗು ಹೋಗು. ಸಿನಿಮಾ ಗೊತ್ತಿಲ್ಲ ಬೇಡ.
ಅಯ್ಯೋ ದೇವ್ರೇ. ಈಗ ಬರೀ ಒಂದೇ ಒಂದ್ ಫ್ಲೋರ್. ಅಯ್ಯೋ
ಸೋನು ಅದೇ ಹೇಳಿದ್ರದೆ ಕೆಳಗೆ ಇಳಿತ ನೋಡು.
ಬಿಡ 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 ಬಿಡ, ಕೈ ಬಿಡ. ಅಯ್ಯೋ ಈಗ ಎದುರ್ಕೊಳ್ಳಿ, ಈಗ ಎದುರ್ಕೊಳ್ಳು.
ಚಪ್ಪಾಳೆ ಹೊಡೆದ.
ಎಷ್ಟು ಗಲೀಜು ನನಗೆ. ನೀನ್ ಯಾಕೆ ಎದುರ್ತಿದ್ಯಾ? ಅಯ್ಯೋ ಭಗವಂತ.
ಅದ್ರಲಿಲ್ಲ ಕಣೋ ಅದು.
ಸೊ ಆಗ್ಲೇ ಉದಯ್ಗೆ ಸ್ಕೂಲ್ ನೋಡಕ್ ಹೋಗಿದ್ವಿ, ನೋಡ್ಕೊಂಡ್ ಬಂದ್ವಿ. ಅಂಡ್ ನಮ್ಮ ಅಕ್ಕಂಗೊಂದು ಕೆಲ್ಸ ನೋಡ್ತಾ ಇದ್ವಿ, ಅದಕ್ಕೂ ಸ್ವಲ್ಪ ಓಡಾಡ್ತಿದ್ವಿ ಗುರು, ಎಲ್ಲೋ ಕೆಲ್ಸ ಸಿಗ್ತಾ ಇಲ್ಲ. ನೋಡೋಣ, ಅಮ್ಮ ಬರ್ತೀಯಾರಂತೆ, ಅವ್ರು ಬಂದ್ಮೇಲೆ ಸಿಗ್ತೀನಿ. ಗೈಸ್, ಅಕ್ಕಂಗೆ ಕೆಲಸ ನೋಡಿದ್ವಿ, ಎಲ್ಲೂ ಕೆಲಸ ಅಡ್ಜಸ್ಟ್ ಆಗಿಲ್ಲ. ಆ್ಯಂಡ್ ಉದಯ್ಗೆ ಸ್ಕೂಲು ನೋಡ್ಕೊಂಡ್ ಬಂದಿದ್ದೀವಿ. ಈಗ ಸದ್ಯಕ್ಕೆ ಊಟ ಮಾಡ್ಕೊಂಡು ಹೋಗೋಣ ಅಂತ ಮನೆಗೂ ಬಂದಾಯ್ತು. ನನ್ನ ತಮ್ಮ ಎಲ್ಲ ಹೋಗಿದ್ದ ಬಂದವನೇ, ಹುಚ್ಚನಂಗೆ ಅವನೇ ನೋಡ್ಕೊಳ್ಳಿ. ನಮ್ಮ ಅಕ್ಕ ಇಲ್ಲಿ ಕುಂತವಳೆ.
ಬನ್ನಿ ಊಟ ಮಾಡಿ.
ಈಗ ಊಟ ಮಾಡೋಣ. ಏನಂದ್ರೆ ಎಲ್ಲ ಐಟಮ್ಸ್ ಶಿಫ್ಟ್ ಮಾಡಿದ್ವಿ, ಇನ್ನು ಕರೆಕ್ಟಾಗಿ ಎಲ್ಲ ಅಡ್ಜಸ್ಟ್ ಆಗಿಲ್ಲ. ಇಲ್ಲಿ ನೋಡಿ ಎಲ್ಲ ಹಂಗಂಗೆ ಬಿದ್ದಾವೆ. ಫ್ರಿಜ್ಜು ಇಲ್ಲಿದ್ದಿದ್ದು ಆ್ಯಕ್ಚುಲಿ, ಈಗ ತೆಗೆದು ಅಲ್ಲೇ ಇಟ್ಟಿದ್ದೀವಿ. ಅಲ್ಲೇ ಇತ್ತು ನಿನ್ನೆ ರಾತ್ರಿ, ಅಲ್ಲಿಂದ ಇಲ್ಲಿ ಬಂದಿತ್ತು, ಈಗ ಇಲ್ಲಿಂದ ಅಲ್ಲೋಯ್ತು, ಈಗ ಅಲ್ಲೇ ಫಿಕ್ಸ್. ಸೊ ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆ ನಮ್ಮ ಅಮ್ಮನೂ ಬಂದ್ಬಿಡ್ತಾರೆ. ಇವಾಗ ಊಟ ಮಾಡ್ಕೊಂಡು ಹೆಂಗ್ ನೋಡ್ತಾನೆ ನೋಡಿ ಅವನು. ಊಟ ಮಾಡ್ಕೊಂಡು ಆ್ಯಕ್ಚುಲಿ ಅಣ್ಣನ ರೂಮಿಗೆ ಹೋಗ್ಬೇಕು, ಅಲ್ಲಿಂದ ಒಂದು ಸ್ವಲ್ಪ ಐಟಮ್ ತರಬೇಕು. ಆ್ಯಂಡ್ ಹೋಟ್ಲಿಗೆ ಹೋಗ್ಬೇಕು. ಅನ್ನ ಸಾರು ಊಟ ಮಾಡ್ತೀನಿ ನಮ್ಮಕ್ಕ. ಗೈಸ್, ಅನ್ನ ಸಾಂಬಾರು ಊಟ ಮಾಡ್ತಿದ್ದೀನಿ ಅಂತ ಹೇಳ್ಬೇಕಂತೆ. ಏನಂದೆ? ಕಾಳು ತೋರ್ಸಂದ? ಹಾ, ಕಾಳು ಕಾಳು ಹೇಳಿ ಹೇಳಿ, ಏನಿಲ್ಲ ಹೇಳು, ಹೇಳಕ್ಕ.
ಅಬ್ಬ ಕಟ್. ಏ ಏನಿಲ್ಲ, ಏನಿಲ್ಲ.
ಆಯ್ತು ನಿನ್ನ ಅವಾಗಲೇ ಲಿಫ್ಟಲ್ಲಿ ಅವ್ರು ಕುಂದಿದ್ ನೋಡ್ಬೇಕಿತ್ತು. ಇಬ್ರು ಎದುರ್ತಾರೆ.
ಅವಳು
ಹಾ, ಅವಳೇನು ಖುಷಿ ಪಟ್ಟು ಚಪ್ಪಾಳೆ ಹೊಡಿತಾಳೆ, ಇವಳು ಎದುರ್ಕೊಂಡ್ ಕುಂತಾಳೆ. ಓಕೆ ಬೈಸ್, ಊಟ ಮಾಡಿ ಸಿಗ್ತೀನಿ. ಅಲ್ಲಿ ನೋಡಿ ವ್ಲಾಗ್ ಯಾರು ನಡೀತಿದೆ ಅಂತ ಅವ್ರದ್ದು ನೋಡ್ತಾ ಕೂತಿದೀವಿ. ಸಮೀರ್ ಬ್ರೋದು, ಅವ್ರಿಗೆ ಟ್ಯಾಗ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ.
ಬಗಡಿ ಬರ್ಲಿ ಬಗಡಿ ಬರ್ಲಿ ಬಗಡಿ ಬರ್ಲಿ ಬಗಡಿ ಬರ್ಲಿ ಅಣ್ಣ ಬಗಡಿ.
ಅಯ್ಯೋ
ಅಣ್ಣ ಪಕಡಿ ಬರ್ಲಿ.
ಅಣ್ಣನ ಬಗಡಿ ಬರ್ಲಿ ಬಿಟ, ಅಣ್ಣನ ಬಗಡಿ ಬರ್ಲಿ ಬರ್ಲಿ ಬರ್ಲಿ.
ಇವನು ಏನಮ್ಮ ಇಷ್ಟು ವೀಕ್ ಆಗಿದ್ದಾನೆ.
ಈಗ ಜಸ್ಟ್ ದಾಖಲ ಮಾಡು.
ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ.
ಓಕೆ ಬಾಯ್ಸ್, ಆಲ್ರೆಡಿ ಸಂಜೆ ಆಗೋಯ್ತು. ಒಂದ್ ನಿಮಿಷ ತೋರಿಸ್ತೀನಿ ನೋಡಿ, ಆಚೆ ಕತ್ಲಾಗೋಗಿದೆ. ಅಮ್ಮ ಬಂದಾಯ್ತು ಮನೆಗೆ, ಆದ್ರೆ ತೋರ್ಸಿರ್ಲಿಲ್ಲ. ಒಂದ್ ನಿಮಿಷ TV off ಮಾಡೋಣ. ಹುಡುಗರು ನೋಡ್ತೀವಿ ನೋಡ್ತೀವಿ ಅಂತ ಆಟ ಹಿಡಿದಿದ್ಕೆ ಅದು ಏನು ಚಿಂಟು ಟಿವಿ ಹಾಕಿದ್ರು. ಚಿಂಟು ಟಿವಿ ಹಾಕೊಟ್ಟಿದ್ದೆ. ನನ್ನ ಮಕ್ಕಳು ಇಲ್ಲಿ ನೋಡಿ, ಇಲ್ಲಿ ಇಬ್ರು ಬಂದು ಹೆಂಗ್ ಮಕ್ಕಂಡವ್ರೆ. ಏಯ್, ಇವನು ಊರಲ್ಲಿದ್ದ, ಸೊ ಹಂಗ್ ಮಾಡ್ಬಾರ್ದು ಮುಖ ಲೈ. ತೋ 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 ತೋ. ಇವನು ಊರಲ್ಲಿದ್ದ ಉದಯಿ, ಪಾಪಿ ಬೆಂಗಳೂರಲ್ಲೇ ಇದ್ಲು. ಸೊ ಇವಾಗ ಇಬ್ರು ಜೊತೆಗೆ ಆಗೋರೆ. ಆಗ್ಲೇ ಒಂದು ಕ್ಲಿಪ್ ನೋಡಿದ್ರಲ್ಲ, ಅಣ್ಣ ತಂಗಿ ನೋಡಿದ ತಕ್ಷಣ ಒಂದೇ ಸತಿ ಹಗ್ ಮಾಡ್ಕೊಂಡ್ಬಿಟ್ರು. ಊರು ಸಖತ್ತಾಗಿತ್ತು ಮೂಮೆಂಟು. ನಾನು ಮಲ್ಕೊಂಡಿದ್ದೆ, ಸಡನ್ನಾಗಿ ಬಂದ ತಕ್ಷಣ ಎದ್ದು ನೋಡಿದ್ರೆ ಹಿಡ್ಕೊಂಬಿಟ್ಟವ್ರೆ. ಆ್ಯಂಡ್ ನಮ್ಮಮ್ಮ ಬಂದು ಮನೆ ಕ್ಲೀನ್ ಮಾಡ್ತಾಯಿದ್ದಮ್ಮ. ಹೆಂಗಿತ್ತು ಜರ್ನಿ?
ಚೆನ್ನಾಗಿತ್ತಪ್ಪ.
ಹೌದಾ?
ಹ್ಮ್, ಚೆನ್ನಾಗೈತೆ, ಚೆನ್ನಾಗೈತೆ.
ಮನೆ ಹೆಂಗೈತಿ? ಆ್ಯಕ್ಚುಲಿ ಮನೆ ಅಮ್ಮಂಗೆ ಅಷ್ಟು ಇಷ್ಟ ಆಗಿಲ್ಲ ಗುರು, ಆನೆಸ್ಟಾಗಿ ಹೇಳೋದಾದ್ರೆ. ಆ್ಯಂಡ್ ನನಗೂ ಇಷ್ಟ ಆಗಿಲ್ಲ ಅಷ್ಟೊಂದು. ಯಾಕಂದರೆ ನಾವು ಮತಿಗೆರೆಯಲ್ಲಿ ತುಂಬ ಅಂದರೆ ತುಂಬ ಮನೆ ಹುಡುಕಿದ್ವಿ, ಮನೆನೇ ಸಿಗ್ತಾ ಇಲ್ಲ. ಸೊ ಇದು ನನಗೆ ಗೊತ್ತಿರೋರು ಅವ್ರ ಕಡೆಯಿಂದ ನಮಗೆ ಈ ಮನೆ ಸಿಕ್ಕಿರೋದು. ಬೆಂಗಳೂರಲ್ಲಿ ಈ ಏರಿಯಾದಲ್ಲಿ ಮನೆಗಳದ್ದು ಎಷ್ಟು ಡಿಮ್ಯಾಂಡ್ ಇದೆ ಅಂದರೆ, ಪ್ರತಿದಿನ ಒಬ್ಬೊಬ್ರು ಫೋನ್ ಮಾಡ್ತಾರೆ, ಗುರು ಮನೆ ಇದೆಯಾ ಅಲ್ಲಿ, ಇಲ್ಲಿದೆಯಾ, ಅಲ್ಲಿದೆಯಾ, ಅಲ್ಲಿದೆಯಾ ಅಂತ. ಅಷ್ಟು ಡಿಮ್ಯಾಂಡ್ ಇದೆ, ಮನೆ ಸಿಗ್ತಾ ಇಲ್ಲ. ಈವನ್ ನಮ್ಮ ಸುಭಾಷ್ ಅವರೆಲ್ಲ ರೂಮ್ ಖಾಲಿ ಮಾಡ್ತಾ ಇದಾರಂತೆ. ಸೊ ಅವರಿಗೂ ಮನೆ ಬೇಕು ಅಂತೆ, ಮನೆನೇ ಸಿಗ್ತಾ ಇಲ್ಲ. ಸೊ ಅಷ್ಟು ಡಿಮ್ಯಾಂಡ್ ಇರೋ ಏರಿಯಾ ಇದು ಇವಾಗ ಸದ್ಯಕ್ಕೆ. ಯಾವುದೋ ಒಂದು ಸದ್ಯಕ್ಕೆ ನೋಡ್ಕೊಂಡಿದ್ದೀವಿ. ಆ್ಯಂಡ್ ಉದಯಕ್ಕೆ ಬೇರೆ ಸ್ಕೂಲಿಗೆ ಸೇರಿಸ್ಬೇಕು. ಈ ಒಂದು ಸ್ವಲ್ಪ ದಿನ ಇಲ್ಲಿದ್ದು ಆಮೇಲೆ ಒಳ್ಳೆ ಮನೆ ಸಿಕ್ತು ಅಂದ್ರೆ ಬೇಕಾದ್ರೆ ಅಲ್ಲಿ ಶಿಫ್ಟ್ ಆಗೋಣ. ಈಗ ಸದ್ಯಕ್ಕೆ ನಮ್ಮ ಬಜೆಟ್ ತಕ್ಕಂಗೆ ನಾವು ಮಾಡಿರೋದು, ಏನು ಅತಿ ಅಷ್ಟು ಚೆನ್ನಾಗೇನು ಮಾಡಿಲ್ಲ. ಬಟ್ ಮುಂದೊಂದು ದಿನ ನೋಡೋಣ, ಚೆನ್ನಾಗಿ ಮಾಡ್ಬೇಕು. ಅರ್ನಿಂಗ್ ಚೆನ್ನಾಗಿತ್ತು ಅಂದ್ರೆ ಒಂದು ಒಳ್ಳೆ ಮನೆ ಮಾಡ್ಕೊಳ್ಳೋಣ ಅಂತ. ಏನಂತೀಯಮ್ಮ?
ಹ್ಞೂನಪ್ಪ, ಸರಿ, ಒಳ್ಳೇದೇ ಮಾಡ್ಕೊಳೋಣಂತೆ.
ಹ್ಞೂನಪ್ಪ. ಹಾಂ, ಸೊ
ಇದು ಸದ್ಯಕ್ಕೀಗ ಸದ್ಯಕ್ಕಿದೆ ಇರಲಿ ಈಗ.
ಇದೇ ಇರಲಿ. ಹಾಂ, ಇವಾಗ ಏನು ಮಾಡೋಕ್ಕಾಗಲ್ಲ. ಆ್ಯಂಡ್ ನಮ್ಮಮ್ಮ ಇವಾಗ ಈ ತಿಂಗಳು ನಿಮ್ಗೆಲ್ರಿಗೂ ಗೊತ್ತೇ ಇದೆ, ಮದುವೆ ಸೀಸನ್ ಸಿಕ್ಕಾಪಟ್ಟೆ. ನಮ್ಮಮ್ಮ ಎಷ್ಟು ಮದುವೆ ಅಟೆಂಡ್ ಮಾಡೈತಂದ್ರೆ ಧ್ವನಿ ಧ್ವನಿ ಹೋಗೈತೆ. ಹೋಗುರು ನಾನು ಹೋಗ್ಬೇಡ, ಏನಕ್ಕೆ ಹೋಗ್ತೀಯ ಅಷ್ಟೊಂದು ಮದುವೆಗಳಿಗೆ ಹೋಗ್ಬೇಡ ಅಂತ ಅಂದ್ರೆ ಹೇಳಿದ್ರೆ ಕೇಳಲ್ಲ. ಲಾಸ್ಟ್ ಟೈಮ್ ನಾನು ಊರಲ್ಲಿದ್ನಲ್ಲ, ಹುಷಾರಿಲ್ಲ ಅಂತ ಹೋದಾಗ್ಲೂನು ಹೋಗ್ಬೇಡಮ್ಮ ಅಂತ ಹೇಳಿದ್ರೆ ಆ ಮೆಹಂದಿ ಶಾಸ್ತ್ರ ಅಂತೆ, ಆ ಶಾಸ್ತ್ರ ಅಂತೆ, ಈ ಶಾಸ್ತ್ರ ಅಂತ ಅಂದು ಸಿಕ್ಕಾಪಟ್ಟೆ ಓಡಾಡಿ ಓಡಾಡಿ ಇವಾಗ ಅಮ್ಮನ ಧ್ವನಿನೇ ಬಿದ್ದೋಗೈತೆ. ಏನಮ್ಮ ಮಾತಾಡು ಕರೆಕ್ಟಾಗಿ, ಜೋರಾಗಿ ಮಾತಾಡು, ಏನಾದ್ರು ಮಾತಾಡು.
ಏನಿಲ್ಲಪ್ಪ, ಮದುವೆಗೆ ಹೋಗಿದ್ವಿ.
ಹ್ಮ್
ನಮ್ಮ ಅತ್ತೆ ಮಗಳ ಮೊಮ್ಮಗಳ ಮಗಳದು, ಆಮೇಲೆ ನಮ್ಮ ಚಿಕ್ಕಮ್ಮನ ಮಗಂದು ಮದುವೆ ಹೋಗಿದ್ವಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆಲ್ಲ ಊರಾಗೆಲ್ಲ 4-5 ಮದುವೆ ಇದ್ವು, ಹೋಗೋದು ಬರೋದೆಲ್ಲ ಮಾಡಿದ್ವಿ.
ಒಂದ್ 10-12 ಮದುವೆ ಅಟೆಂಡ್ ಮಾಡಿ
ಒಂದು 10-12 ಮದುವೆ ಎಲ್ಲ ಮಾಡಿದ್ವಿ. ಅದಕ್ಕೆ ಸುಸ್ತಾಗಿ ಧ್ವನಿ ಬಿದ್ದಿದೆ.
ಧ್ವನಿ ಬೀಳಿಸ್ಕೊಂಡು ಹೋಗ್ಬೇಡ ಅಂದ್ರು ಹೋಗ್ಬೇಡ ಅಂದ್ರು.
ಹಾಡು ಹಾಡ್ತೀವಿ ನಮ್ದ್ರಲ್ಲೆಲ್ಲ, ಹಾಡು ಹಾಡೋದು,
ಹ್ಞೂ, ಆಡಾಡ್ತಾರೆ ನಿನಗೆ ಹುಷಾರಿಲ್ಲ ಅಂದ್ರೆ ಮನೆಗಿರೋದ್ ಬಿಟ್ಟು ಎಲ್ರ ಮನೆ ಮದ್ವೆಗೆ ಹೋಗೋ ಅಂತ ಅವಶ್ಯಕತೆ ಏನೈತೆ?
ಹೋಗೋದು ಬರೋದು. ಕರಿತಾರಂದ್ಮೇಲೆ ಬೇಕಲ್ಲ ಅದಕ್ಕೆ.
ಹಂಗಲ್ಲಮ್ಮ, ನಮ್ಮ ಧ್ವನಿ ಬೀಳ್ತವೆ, ಹುಷಾರಿಲ್ದಂಗ ಆಗ್ತವೆ ಅಂದ್ರೆ ನಾವು ಸುಮ್ನೆ ಇರ್ಬೇಕು.
ಹಂಗೇನಿಲ್ಲ, ಹಂಗಾಗಿ
ಹೇಳಿದ್ರು ನಮ್ಮ ಅಮ್ಮ ಕೇಳಿಲ್ಲ ಮಾತು. ಅಂಡ್ ನಮ್ಮ ಉದಯ್, ಏಯ್ ಉದಯ್, ಏನ್ರ ಮಾಡ್ತಿದ್ರ?
ಬರ್ರಿ ಈ ಕಡೆ.
ಅದು ಬಾ, ನಾನ್ ಕಿಟಕಿ ಹಾಕಿದ್ರು ಹೆಂಗ್ ಆಡ್ತವ್ರ ನೋಡ್ರಿ. ಏಯ್ ಬರ್ರ ಕಡೆ, ಕೈ ತೆಗೀರಿ, ಕೈ ತೆಗೀರಿ, ಕೈ ತೆಗೀರಿ, ಕೈ ತೆಗೀರಿ, ಕೈ ತೆಗೀರಿ, ಕೈ ತೆಗೀರಿ, ಕೈ ತೆಗೀರಿ.
ಈ ಕಡೆ ಬರ್ರಿ ಉದಯ. ಬುದ್ಧಿ ಇಲ್ಲ, ಬುದ್ಧಿ ಇಲ್ಲ.
ಸಿಟಿ ಓಯ್ ಚಟ್ಟು ತೆಗಿಯಕ್ಕೆ ಬಿಡ್ತಾ ಇಲ್ಲ ನೋಡು.
ಏ ಉಸಿರು ಕಟ್ತ, ತೆಗಿಯೋಗೆ ತೆಗಿಯೋಗ್ ಸಾಕು.
ಏನ್ ಕಾಡ ಗ್ಲಾಸ್ ಕಾಡ.
There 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 there, ಸಾಕಮ್ಮ ಸಾಕು.
They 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 they.
ಅಯ್ಯೋ ದೇವ್ರೆ,
ಓ
ಅಮ್ಮಂಗಳ ಉಸಿರು ಕಡ್ದಂಗ ಆಗ್ಬಿಟ್ಟಿತ್ತು.
They they ಸಾಕು ಸಾಕು.
ಅವಳಿಗೆ ನೀರ್ ಕುಡ್ಸು, ನೀರ್ ಕುಡ್ಸು.
ಮ್ಯಾ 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 ಅಂತೆ.
ಪಾನಿಪುರಿ ಆಗ್ಬಿಟ್ಟ ಅವನು.
ಮ್ಯಾ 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 ಮ್ಯಾ.
ಬುದ್ಧಿ ಚಿಯ
ಸಿಟಿಮಾ ಸಿಟಿಮಾ ಇಲ್ಲಿ ನೋಡು.
ಕುಟ್ಟಲ್ಲ ಉಟ್ಟೆ ಉಟ್ಟೆ ಸುಶೀಲ ಬೋಡಿ ಖೋರಿ ಕುಟ್ಟಲ್ಲ ಮಾರ
ಹಾಕಳೆ.
ಅವಳಿಗೆ ತಲೆಗೆ ಬಡ್ದಿರೋ ಇದು ನೋವಿಗಿಂತ ವಿಡಿಯೋ ಮಾಡ್ತಿರೋ ಖುಷಿ ಜಾಸ್ತಿ ಆಗ್ತೈತೆ.
ಹಾಕ ಆತ ದುಃಖ ಕುಟ್ಟಲ್ಲ ಕಬೇಟ
ಈ ಅಮ್ಮ ನೋಡಲ್ಲಿ ಹಾಡ್ ಆಡ್ತಿರೋದು.
ಚಿರಿ ಇದನ್ನ ಹಾಕೊಳ್ತೀಯಾ?
ಉಟ್ಟೆ ಉಟ್ಟೆ
ಏಯ್ ನಿಧಾನ,
ಬೇಡ.
ಬೀಗೊಚ್ಚ
ಬೀಚ್ I ಮುಂಪ್ರೀತಿಗಾಲು ಮುಂಪ್ರೀತಿಗಾಲು ಮ್ಯಾ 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 ಅಂತೆ.
ನೋವು ಹಾಕತ್ ಇವಾಗ ಸಾಕಂತೆ. ಇವೆರಡು ಹೆಲ್ಮೆಟ್ ಹಾಕೊಂಡು ನೋವು ಬಂದ್ಬಿಡ್ತು ತಲೆಗೆ, ನೋವು ಬರುತ್ತಂತೇಳಿ ಇವಾಗ. ಅಯ್ಯಪ್ಪ ಏನ್ ಹಿಂಗಿಟ್ಟಿದ್ದೈತ್ನಾ? ಅಯ್ಯೋ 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 ಅಯ್ಯೋ, ಬಿದ್ಲು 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 ಬಿಡಮ್ಮ. ಅಯ್ಯೋ ಅಯ್ಯೋ,
ಅವಳೇ ಹಿಡ್ಕೊಂಡಳ ಕಣ ಅಮ್ಮ ನಂಗೆ.
ಹೌದಾ?
ಸಿಟಿ ಎದ್ದಳ ಮೇಲೆ, ಎದ್ದಳ ಮೇಲೆ ಬಿ ಆಗುತ್ತೆ. ನಾನೀಗ ಇಲ್ಲಿ ಎದ್ದಳ ಮೇಲೆ.
ದೇವ್ರೆ.
ನಾಲ್ಗೆ ತೆಗಿ, ನಾಲ್ಗೆ ತೆಗಿ.
ಟಂಗ್ ತೆಗಿ ಟಂಗ್. ಹಾ ಹಾ ಒಳಗೆ ಕೋಗಿಲೆ ಮಾಡೋದು ಮಾಡ್ತೀಯಲ್ಲ.
ಸಾಕ್ ಸಾಕಲ್ಲ ಉದಯ್ ಮಕ್ಕಣ್ಣ.
ಇಲ್ಲಿ ಮಾಡಿ, ಇಲ್ಲಿ
ಅಮ್ಮನ ಒಳಗೆ ಹುಚ್ಚಾಡ್ದಂಗ್ ಕಡ್ತೈತೆ.
ಮಾಡಿ ಮಾಡಿ ಕ್ಲೀನಾಗಿ.
ಅಯ್ಯೋ ಏಯ್
ಸಾಕು. ಓಯ್ ಕಿವಿ.
ಎಲ್ದವಳ ಕುತ್ಕೊಂಡು. ಓಹೋ, ಏನ್ ಸ್ಟೈಲ್ ಕೆಮ್ಮು, ಉಲ್ಟಾ ಕರಿತಾಳೆ. ಹಾ, ಸಾಕ್ ಸಾಕ್ ಸಾಕ್. ಸೊ ಇವಾಗ ಆಕ್ಚುಲಿ ಮಧ್ಯಾಹ್ನ ಒಂದು ಕೆಲಸ ಇತ್ತು ಗುರು, ನಾನು ರೂಮಿಗೆ ಹೋಗ್ಬೇಕಿತ್ತು, ಅಣ್ಣನ ರೂಮಿಗೆ. ಅಲ್ಲಿ ಹೋಗಿ ಒಂದು ಸ್ವಲ್ಪ ಐಟಮ್ಗಳಿದ್ವು, ತರಬೇಕಿತ್ತು. ಅನ್ಫಾರ್ಚುನೇಟ್ಲಿ ಯಾವುದೋ ಗುಂಗಲ್ಲಿ ಮರ್ತೋಗ್ಬಿಟ್ಟಿದ್ದೀನಿ. ಈಗ ಏನು ಮಾಡೋಕ್ಕಾಗಲ್ಲ, ನಾಳೆ ಹೋಗ್ತೀನಿ. ಆ್ಯಂಡ್ ನಾಳೆ ಅಂಗಡಿ ಎಲ್ಲ ತೋರಿಸ್ಬೇಕು ಅಮ್ಮಂಗೆ, ನಮ್ಮ ಅಕ್ಕಂಗೆ, ಉದಯಿಗೆ, ಯಾರಿಗೂ ಇವರೆಲ್ಲ ನೋಡೇ ಇಲ್ಲ. ಸೊ ನಾಳೆ ಕರ್ಕೊಂಡೋಗಿ ಅಂಗಡಿನೂ ತೋರಿಸ್ತೀನಿ. ಆ್ಯಂಡ್ ಸೀನ್ ಏನು ಅಂತ ನಾಳೆ ತುಂಬಾ ಸೈಕ್ ಸೈಕ್ ವಿಡಿಯೋ ಬರುತ್ತೆ, ನೋಡೋರಂತೆ. ಸೊ ಇವತ್ತಿನ ಬ್ಲಾಗ್ ಇಲ್ಲೇ ಎಂಡ್ ಮಾಡ್ತೀನಿ. Thank you for watching this video. Next video ಸಿಗೋಣ. ಬಾಯ್.